Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ ನನ್ನ ಟ್ಯೂಷನ್ ವೀಡಿಯೋಸ್ ಎಲ್ಲ ನೋಡ್ತಾ ನೋಡ್ತಾ. ಸೊ ಹಾಗಾಗಿ ಅವರು ಹಾಕಿದಂಥ ಒಂದಿಷ್ಟು ಕಮೆಂಟ್ಸ್ಗೆ ನಾನಿಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ನಾನಿವಾಗ ಟ್ಯೂಷನ್ ಸ್ಟಾರ್ಟ್ ಮಾಡಿರೋದ್ರಿಂದ ಆ ಟ್ಯೂಷನ್ ಕ್ಲಾಸಲ್ಲಿ ಏನೆಲ್ಲ ನಾನು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಮಾಡ್ತಾ ಅವರಲ್ಲಿ ಒಂದಿಷ್ಟು ಡೌಟ್ಸ್ಗಳು ಬಂದಿದೆ. ಆ ಡೌಟ್ಸ್ಗಳನ್ನು ನಾನಿಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು, ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದ್ರ ಜೊತೆಗೆ ಪ್ರಾಕ್ಟೀಸ್ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಮಕ್ಕಳ ಜೊತೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತೀನಿ ಅಂತ ನಾನು ಹೇಳಿದ್ದೆ, ಸ್ಕೂಲ್ ಹೋಮ್ವರ್ಕ್ ಕೂಡ. ಯಾಕೆ ಅಂತಂದರೆ ಕೆಲವೊಬ್ಬರು ಪೇರೆಂಟ್ಸ್ ನನಗೆ, ನಾನು ಮೊದಲೇ ಹೇಳಿದ್ದೀನಿ, ನನಗೆ ಹೋಮ್ವರ್ಕ್ ಅಂದರೆ ಮಾಡಿಸೋದಿಲ್ಲ, ಹೋಮ್ವರ್ಕು ಅವರು ಮನೆಯಲ್ಲಿ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ಸ್ಕೂಲಲ್ಲಿ ಒಬ್ಬ ಟೀಚರ್ಸ್ ಭಯ ಇದ್ದೇ ಇರುತ್ತಲ್ವ, ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಹೇಗೆ ಅಂತ. ಹಾಗಾಗಿ ಆ ಭಯಕ್ಕಾದರೂ ಅವ್ರು ಮನೆಗೆ ಹೋಗಿದ ನಂತರ ಹೋಮ್ವರ್ಕ್ ಮಾಡೇ ಮಾಡ್ತಾರೆ ಅನ್ನೋ ಒಂದು ಇದರಿಂದ ಹೋಮ್ವರ್ಕ್ ಮಾಡಿಸಲ್ಲ ಅಂತಲೇ ನಾನು ಎಲ್ಲ ಪೇರೆಂಟ್ಸ್ಗೂ ಹೇಳ್ಕೊಂಡೇ ಬಂದೆ. ಬಟ್ ಇಲ್ಲಿ ಏನಾಗಿದೆ ಸಿಚುವೇಶನ್ ಅಂತ ಅಂದರೆ, ಸ್ಕೂಲಲ್ಲಿ ಮುಖ್ಯವಾಗಿ ಹೋಮ್ವರ್ಕೇ ಮಾಡಬೇಕು. ಹೋಮ್ವರ್ಕ್ಗಳನ್ನು ತುಂಬ ಜಾಸ್ತಿ ಆಗಿ ಹೆವಿ ಆಗಿ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಬೆಳಗ್ಗೆ ಸ್ಕೂಲಿಂದ ಸಂಜೆವರೆಗೂ ಹೋಗಿ ಬಂದು ಬೇಜಾರಾಗಿರುತ್ತೆ. ಹಾಗೆ ಮನೆಗೆ ಬಂದ ಕೂಡಲೇ ಟ್ಯೂಷನಿಗೆ ಕಳಿಸ್ತೀವಿ. ಟ್ಯೂಷನಲ್ಲಿನೂ ಅದೇ ಓದೋದು, ಅದೇ ಬರೆಯೋದು ಮಾಡಿ ಬಂದು ಇನ್ನೂ ಬೇಜಾರಾಗಿರುತ್ತೆ. ಮತ್ತೆ ಹೋಮ್ವರ್ಕ್ ಮಾಡೋದು ಅಂದರೆ ಮಕ್ಕಳಿಗೆ ಸಾಕಾಗೋಗುತ್ತೆ, ಮಾಡಲ್ಲ ಅಂತ ಹೇಳಿದರು. ಮಾಡಲ್ಲ ಅಂತಲ್ಲ, ಹೆವಿ ಆಗುತ್ತೆ ಮಕ್ಕಳಿಗೆ, ಇನ್ನಷ್ಟು ಮತ್ತೆ ಮಕ್ಕಳು ಪ್ರೆಷರ್ ಬೀಳುತ್ತೆ ಅನ್ನೋ ಕಾರಣಕ್ಕೆ ಕೆಲವೊಂದು ಪೇರೆಂಟ್ಸ್ ಒಪಿನಿಯನ್ ಇತ್ತು, ಹೋಮ್ವರ್ಕ್ ಮಾಡಿಸ್ಬಿಟ್ಟು ನಂತರದಲ್ಲಿ ನೀವು ಏನಾದರೂ ಪ್ರಾಕ್ಟೀಸ್ ಮಾಡಿಸಿ ಅಂತ. ಸೊ ಹಾಗಾಗಿ ಮಕ್ಕಳಿಗೆ ನಾನು ಹೋಮ್ವರ್ಕ್ನ ಮಾಡಿಸ್ತೀನಿ. ಇಲ್ಲ ಅಂತಂದರೆ ಹೋಮ್ವರ್ಕ್ ಮಾಡಿಸ್ತಾ ಇರಲಿಲ್ಲ ನಾನು. ಹೋಮ್ವರ್ಕ್ನ ಮಾಡಿಸ್ತೀನಿ. ಮೊದಲು ಅವ್ರು ಸ್ಕೂಲಿಂದ ಟ್ಯೂಷನ್ಗೆ ಯಾವಾಗ ಎಂಟ್ರಿ ಆಗ್ತಾರಲ್ವ, ಎಂಟ್ರಿ ಆದ ಕೂಡಲೇ ನಾನು ಫಸ್ಟು ಮಾಡಿಸೋ ಅಂಥ ಕೆಲಸ ಏನಪ್ಪ ಅಂತಂದರೆ ನನ್ನ ಅಬ್ಯಾಕಸ್ ಕೂಡ. ನೆಕ್ಸ್ಟ್ ಕ್ವಶನ್ ಅದು ಕೂಡ ಇದೆ. ಹಾಗಾಗಿ ಈಗಲೇ ನಾನು ಉತ್ತರವನ್ನು ಕೊಡ್ತಾ ಇದ್ದೀನಿ. ಫಸ್ಟ್ ಒಂದು 5 ಮಿನಿಟ್ಸಲ್ಲಿ ಹೋಮ್ವರ್ಕ್ ಮಾಡ್ಬೋದು ಅವರು. ಅಬ್ಯಾಕಸ್ ಹೋಮ್ವರ್ಕ್ ಏನಪ್ಪ ಇರುತ್ತೆ ಅಂತಂದರೆ, ಅಬ್ಯಾಕಸ್ ಹೋಮ್ವರ್ಕು 10 ಸಮ್ಸ್ ಇರುತ್ತೆ, ಭಾಳ ಇರೋದಿಲ್ಲ, 10 ಆರ್ 15 ಅಷ್ಟೇ ಇರುತ್ತೆ. ಆ 15 ಸಮ್ಸ್ ಮಾಡೋದಕ್ಕೆ ಅವ್ರಿಗೆ 5 to 8 minutes enough, ಅಷ್ಟೇ ಸಾಕು. ಆ ಒಂದು 5 to 10 minutes ಏನು ತಗೊಳ್ತಾರಲ್ವ ಟೈಮು, ಆ ಟೈಮ್ ಒಳಗಡೆನೆ ಅವರು ಅಬ್ಯಾಕಸ್ ಹೋಮ್ವರ್ಕ್ನ ಮಾಡಲೇಬೇಕು ಅಂತ ನಾನು ಅವ್ರಿಗೆ ಮೊದಲೇ ಹೇಳಿಬಿಟ್ಟಿದ್ದೀನಿ. ಸೊ ಬಂದ ಕೂಡಲೇ ಅವರು ಆ ಹೋಮ್ವರ್ಕ್ನ ಮಾಡ್ತಾರೆ. ಅಂದರೆ ಯಾಕೆ ಮಾಡಿಸ್ತೀನಿ ಅಂದರೆ, ಅಬ್ಯಾಕಸ್ ಅಂತ ಅಂದರೆ ಓವರ್ ಆಲ್ ಆಗಿ ಮಕ್ಕಳನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಮೆಂಟಲಿ ಮಕ್ಕಳನ್ನ ಸ್ಟ್ರಾಂಗ್ ಮಾಡುತ್ತೆ. ಸೊ ಹಾಗಾಗಿ ಮಕ್ಕಳ ಕಾನ್ಸಂಟ್ರೇಷನ್ ಲೆವೆಲ್ ಕೂಡ ಅದರಲ್ಲಿ ಇನ್ಕ್ರೀಸ್ ಆಗೋದ್ರಿಂದ ಮೊದಲು ನಾವು ಆ ಅಬ್ಯಾಕಸ್ಗೆ ಇಲ್ಲಿ ಆದ್ಯತೆಯನ್ನು ನೀಡಿದ್ದೀನಿ. ಅದನ್ನು ಮಾಡಿದ ನಂತರ ಮಕ್ಕಳ ಒಂದು ಕಾನ್ಸಂಟ್ರೇಷನ್ ಏನಿರುತ್ತಲ್ವ, ಒಂದು ಲೆವೆಲಿಗೆ ಬಂದಿರುತ್ತೆ. ಹಾಗಾಗಿ ಅಲ್ಲಿ ಮಕ್ಕಳು ಓದಿನ ಕಡೆ ಚೆನ್ನಾಗಿ ಅವರು ತಮ್ಮ ಗಮನವನ್ನು ಹರಿಸ್ಬೋದು ಅಂತ ಒಂದು ಎಫೆಕ್ಟ್ ಆಗಿರುವಂಥ ಒಂದು ಸಿಸ್ಟಮ್ ಅಂದರೆ ಈ ಅಬ್ಯಾಕಸ್ ಸಿಸ್ಟಮ್. ಅದಕ್ಕಾಗಿ ಫಸ್ಟ್ ನಾನು ಅದನ್ನ ಮಾಡಿಸ್ತೀನಿ. ಅದಾಗಿದ ನಂತರನೇ 10 ಮಿನಿಟ್ಸ್ ಅದಾಗಿದ ನಂತರ ಸ್ಕೂಲ್ ಹೋಮ್ವರ್ಕ್ ಅವರು ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಕೂಲ್ ಹೋಮ್ವರ್ಕ್ದು ಕೆಲವೊಬ್ಬರು ಅವರ ಸ್ಕೂಲಲ್ಲಿ ಏನೆಲ್ಲ ಹಾಕಿರ್ತಾರೆ ಅದು ಪೇರೆಂಟ್ಸ್ ಕೂಡ ನಮಗೆ ವಾಟ್ಸಪ್ ಮಾಡಿರ್ತಾರೆ, ಇವತ್ತು ಈ ಸಬ್ಜೆಕ್ಟ್ ಎಲ್ಲ ಹೋಮ್ವರ್ಕ್ ಇದೆ ಅದನ್ನೆಲ್ಲ ಮಾಡಿಸಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಚೆಕ್ ಮಾಡಿಕೊಂಡು ನಾನು ಮಕ್ಕಳಿಗೆ ಹೋಮ್ವರ್ಕ್ ಮಾಡೋದಕ್ಕೆ ಹೇಳ್ತೀನಿ. ಅದನ್ನು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮಕ್ಕಳಿಗೆ ಬೇಗ ಬೇಗ ಮುಗಿಸಿ ಅಂತ ಪ್ರೆಷರ್ ಹಾಕ್ತಾ ಇರ್ತೀನಿ. ಇಲ್ಲ ಅಂತಂದರೆ ಮಕ್ಕಳು ಆ ಕಡೆ ಈ ಕಡೆ ಮಾಡ್ಕೊತ ನಿಧಾನ ಮಾಡಿ ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಆ ಥರ ಮಾಡೋದಕ್ಕೆ ಬಿಡೋದಿಲ್ಲ. ಮೊದಲು ಹೋಮ್ವರ್ಕನ್ನು ಬೇಗ ಬೇಗ ಮುಗಿಸಿ ಅಂತ ಪ್ರೆಷರ್ ಹಾಕ್ತಾ ಇರ್ತೀನಿ. ಯಾಕೆಂದರೆ ಎಲ್ಲ ಸಬ್ಜೆಕ್ಟು ಕೊಟ್ಟಿರ್ತಾರೆ ನಿಜ, ಅಷ್ಟೊಂದೇನು ಹೆವಿಯಾಗಿ ಕೊಟ್ಟಿರಲ್ಲ, ಭಾಳ ಅಂತೇನಿಲ್ಲ. ಒಂದೊಂದು ಪೇಜ್ ಕೊಟ್ಟಿರ್ಬೋದು ಅಷ್ಟೇ. ಒಂದೊಂದು ಪೇಜ್ ಅಂತಂದರೆ ಒಂದು 10 ಮಿನಿಟ್ಸು ಅಂತ ಅಂದ್ಕೊಂಡ್ರು ಕೂಡ, ಒಂದು ಪೇಜ್ ಬರೆಯೋದಕ್ಕೆ ಒಂದು 10 ಮಿನಿಟ್ಸ್ ಅಂತ ತೊಗೊಂಡ್ರು ಕೂಡ 6 ಸಬ್ಜೆಕ್ಟಲ್ಲಿ ಒಂದು 3 ಅಥವಾ 4 ಸಬ್ಜೆಕ್ಟ್ನ ಅವರು ರೆಗ್ಯುಲರ್ ಆಗಿ ಕೊಟ್ಟಿರ್ತಾರೆ. 3-4 ಮುಗಿಸೋದಕ್ಕೆ ಹಾಫ್ ಆನ್ ಅವರ್ಗಿಂತ ಇನ್ನೂ ಒಂದು 15 ಮಿನಿಟ್ಸ್ ಎಕ್ಸ್ಟ್ರಾ ತೊಗೊಳ್ಳಿ. ಅಂದರೆ ಅಲ್ಲಿ ಎಷ್ಟಾಗುತ್ತೆ, ಫಸ್ಟು 10 ಮಿನಿಟ್ಸು ಏನಾಗುತ್ತೆ, ಅಬ್ಯಾಕಸ್ ಆಗುತ್ತೆ. ಇದು ಒಂದು ಹಾಫ್ ಆನ್ ಅವರ್ 15 ಮಿನಿಟ್ಸ್ ತೊಗೊಂಡ್ರು ಕೂಡ ಒಂದು 1 ಅವರ್ ಒಳಗಡೆನೆ ಇವರು ಸ್ಕೂಲ್ ಹೋಮ್ವರ್ಕ್ ಕೂಡ ಕಂಪ್ಲೀಟ್ ಮಾಡಿಬಿಡ್ತಾರೆ. ಸ್ಕೂಲ್ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದ ನಂತರ ನೆಕ್ಸ್ಟು ನಾನು ಪ್ರಾಕ್ಟೀಸ್ನ ಮಾಡಿಸ್ತೀನಿ. ಪ್ರಾಕ್ಟೀಸ್ ಯಾವ ರೀತಿ ಮಾಡಿಸ್ತೀನಿ, ಎಲ್ಲ ಸಬ್ಜೆಕ್ಟ್ನು ಮಾಡಿಸ್ತೀನಾ ಅಂತ ಇನ್ನೂ ಒಂದು ಡೌಟ್ ನಿಮಗೆ ಬರ್ಬೋದು. ಎಲ್ಲ ಸಬ್ಜೆಕ್ಟ್ನ ಮಾಡಿಸೋದಿಲ್ಲ, ಅವ್ರಿಗೆ ಟೈಮ್ ಟೇಬಲ್ ಹಾಕಿದ್ದೀನಿ. ಟೈಮ್ ಟೇಬಲ್ ಯಾವ ರೀತಿ ಅಂತಂದರೆ ಒಂದು ದಿನಕ್ಕೆ 3 ಸಬ್ಜೆಕ್ಟ್ ಅಂತ ಹಾಕಿದ್ದೀನಿ. ಈ ಹೋಮ್ವರ್ಕ್ ಎಲ್ಲ ಇಲ್ಲ ಅಂತಂದರೆ ಕೆಲವೊಂದು ದಿನ ಹೋಮ್ವರ್ಕ್ ಇರುತ್ತೆ, ಕೆಲವೊಂದು ದಿನ ಹೋಮ್ವರ್ಕ್ ಇರಲ್ಲ. ಹೋಮ್ವರ್ಕ್ ಇತ್ತು ಅಂತಂದರೆ ಹೋಮ್ವರ್ಕ್ ಮಾಡಿಬಿಟ್ಟು ನೆಕ್ಸ್ಟು ಇವ್ರಿಗೆ ಪ್ರಾಕ್ಟೀಸ್ ಕೊಡ್ತೀನಿ ಒಂದು ಹಾಫ್ ಆನ್ ಅವರಲ್ಲಿ ಒಂದು ಸಬ್ಜೆಕ್ಟ್ ವೈಸ್. ಒಂದು ಸಬ್ಜೆಕ್ಟಲ್ಲಿ ಅವ್ರು ಜಸ್ಟ್ ನನಗೆ 5 ಕ್ವಶನ್ ಆನ್ಸರ್ಸ್ ಹೇಳಿದರೆ ಸಾಕು, ಬೇರೆ ಏನೂ ಬೇಡ. 5 ಬಹಳಷ್ಟು ನಾನು ಯಾವುದೂ ಹೆವಿಯಾಗಿ ಕೊಡೋದಿಲ್ಲ, ಪ್ರೆಷರ್ ಹಾಕೋದಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗಬಾರ್ದು, ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಮಾಡಬೇಕು. ಅದಕ್ಕಾಗಿ 5 ಓದಿ ಹೇಳಿದರೆ ಸಾಕು ನನಗೆ. ಈಗ ಫಿಲ್ ಇನ್ the blanks ಇದೆ, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಒಂದೊಂದು ಸಾರಿ ಒಂದು 4 ಅಷ್ಟೇ ಇರುತ್ತೆ, ಅಥವಾ ಒಂದು 5 ಇರುತ್ತೆ, ಒಂದೊಂದರಲ್ಲಿ 6, 8 ಅಲ್ಲಿವರೆಗೂ ಇರುತ್ತೆ. ಸೊ ಅಷ್ಟನ್ನು ಹೇಳಿದರೆ ಸಾಕು. ಒಂದು ಮೇನ್ ಕ್ವಶನ್ ಏನಿರುತ್ತಲ್ವ ಅದನ್ನು ಹೇಳಿ ಒಪ್ಸಿದ್ರೆ ಸಾಕು ನನಗೆ. ಅದನ್ನು ಪರ್ಫೆಕ್ಟ್ ಆಗಬೇಕು ಅವರು. ಸೊ ಅದನ್ನು ಓದ್ಕೊಳ್ತಾರೆ. ಓದ್ಕೊಂಡ ನಂತರ ನನಗೆ ಅದನ್ನು ಹೇಳ್ತಾರೆ. ನಾನು ಕ್ವಶನ್ಸ್ನ ಕೇಳ್ತೀನಿ, ಅದು ಆನ್ಸರ್ ಕರೆಕ್ಟಾಗಿ, ಅದು ಕೂಡ ನಾನು ಸೀರಿಯಲ್ ಆಗಿ ಅವ್ರು ಏನು ಕೊಟ್ಟಿರ್ತಾರೆ ಅದೇ ಥರ ಕೇಳೋದಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಜಿಗ್ ಜಾಗ್ ಅಂತ ಏನು ಹೇಳ್ತೀವಿ ಆ ಥರ ಕೇಳ್ತೀನಿ. ಅಲ್ಲೊಂದು ಇಲ್ಲೊಂದು ಎಲ್ಲೋ ಒಂದೊಂದು ಒಂದೊಂದು ಕೇಳ್ತಾ ಇರ್ತೀನಿ. ಸೊ ಆ ರೀತಿ ಕೇಳಿದ್ರು ಕೂಡ ಅವರು ಹೇಳ್ಬೇಕು. ಯಾಕಂತಂದರೆ ಅವರು ಯಾವಾಗ ಅದನ್ನು ಹೇಳೋದಕ್ಕೆ ಸಾಧ್ಯ ಅಂದರೆ ಆ ಕ್ವಶನ್ ಏನಿದೆ ಅದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ರೀತಿ ಅವ್ರು ಹೇಳೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಸೀರಿಯಲ್ ಆಗಿ ಆನ್ಸರ್ಗಳನ್ನು ನೆನ್ಪಿಟ್ಕೊಂಡ್ಬಿಟ್ಟಿರ್ತಾರೆ, ಅದನ್ನು ಮಾತ್ರ ಹೇಳ್ತಾ ಹೋಗ್ತಾರೆ. ಆ ರೀತಿ ಆಗಬಾರ್ದು. ಆಗ ನಾನು ಏನು ಮಾಡ್ತೀನಿ, ಅಲ್ಲೊಂದು ಇಲ್ಲೊಂದು ಕೇಳ್ತಾ ಇರ್ತೀನಿ ಅಂದಮೇಲೆ ಅವ್ರಿಗೆ ಅಲ್ಲೊಂದು ಇಲ್ಲೊಂದು ಕೇಳ್ತಾರೆ, ನಾನು ಇಲ್ಲಿ ಏನಾದರೂ ನೆನ್ಪಿಟ್ಕೊಳ್ಬೇಕು ಅಥವಾ ಅದನ್ನು ಕ್ವಶನನ್ನು ಸರಿಯಾಗಿ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಒಂದು ಅವೇರ್ನೆಸ್ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ನಾನು ಆ ಥರ ಕೇಳ್ತೀನಿ. ಅವಾಗ ಮಕ್ಕಳು ಹೆಂಗೆ ಕೇಳಿದ್ರು ಕೂಡ ಹೇಳ್ತಾರೆ. ಸೊ ಇದನ್ನು ಮಾಡಿಸ್ತೀನಿ. ಅದಾಗಿದ ನಂತರ ಅವ್ರಿಗೆ ನಾನು ಯಾವಾಗ ಏನು ಕ್ವಶನ್ ಆನ್ಸರ್ಸ್ ಕೇಳ್ತೀನಲ್ಲ, ಕೇಳಿದ ನಂತರ ಅವ್ರ ಆನ್ಸರ್ ಕರೆಕ್ಟ್ ಮಾಡಿದ್ದಾರೆ ಅಂತಂದರೆ ಅದನ್ನು ಮೊದಲು ಕ್ವಶನ್ ಮಾತ್ರ ಅವರು ಕಾಪಿ ಮಾಡ್ಕೊಳ್ಬೇಕು ನೋಟ್ಬುಕ್ಕಲ್ಲಿ. ಅದನ್ನು ನೆಕ್ಸ್ಟು ಮುಚ್ಚಿಟ್ಟು ಅದನ್ನು ನನಗೆ ತೋರಿಸ್ಬೇಕು. ಅವರು ಆನ್ಸರ್ ಏನೂ ಬರ್ದಿಲ್ಲ ಅಂದರೆ ಬುಕ್ ಮುಚ್ಚಿಟ್ಟು ಆನ್ಸರ್ನ ಬರೆಯೋದಕ್ಕೆ ಹೇಳ್ತೀನಿ. ಆನ್ಸರ್ ಬರೆಯೋ ಟೈಮಲ್ಲಿ ಆನ್ಸರ್ ಏನೋ ಬರೀತಾರೆ, ಓದಿದ್ದನ್ನು ನನಗೆ ಒಪ್ಸಿರ್ತಾರೆ, ಕರೆಕ್ಟಾಗಿ ಹೇಳಿರ್ತಾರೆ. ಅದನ್ನು ಬರೆಯೋ ಟೈಮಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದರೂ ಮಾಡ್ತಾರಾ, ಅದ್ರ ಜೊತೆಗೆ ಮತ್ತು ಅಲ್ಫಾಬೆಟ್ಸ್ ಏನಾದರೂ ಅವರು ಮಿಸ್ಟೇಕ್ ಮಾಡ್ತಾರಾ, ಅಂದರೆ ಕ್ಯಾಪಿಟಲ್ ಇರಲ್ಲಿ ಸ್ಮಾಲ್ ಬರೆಯೋದು, ಸ್ಮಾಲ್ ಲೆಟರ್ ಇದ್ದಲ್ಲಿ ಕ್ಯಾಪಿಟಲ್ ಬರೆಯೋದು, ಈ ಥರ ಏನಾದರೂ ಮಿಸ್ಟೇಕ್ ಮಾಡ್ತಾರಾ, ಅದೆಲ್ಲದನ್ನು ಚೆಕ್ ಮಾಡಬೇಕಲ್ವ. ಹಾಗಾಗಿ ನಾನು ಆ ಥರ ಬರೆಸ್ತೀನಿ. ಅಲ್ಲಿ ಅವರು ಪರ್ಫೆಕ್ಟ್ ಆಗೇ ಬಿಡ್ತಾರೆ. ಸೊ ಅದೆಲ್ಲ ಕರೆಕ್ಟಾಗಿ ಮಾಡಿದ್ದಾರೆ ಅಂತಂದರೆ ನೆಕ್ಸ್ಟ್ ಬೇರೆ ಸಬ್ಜೆಕ್ಟ್ನ ಕೊಡ್ತೀನಿ. ಒಂದೇ ಸಬ್ಜೆಕ್ಟಲ್ಲ, ನೆಕ್ಸ್ಟ್ ಸಬ್ಜೆಕ್ಟನ್ನು ಬೇರೆ ಸಬ್ಜೆಕ್ಟನ್ನು ಕೊಡ್ತೀನಿ. ಆ ಸಬ್ಜೆಕ್ಟ್ ಕೂಡ ಹಾಗೇನೆ ಅದೇ ಥರನೇ ಹೇಳೋದು. ದಿನಕ್ಕೆ ನಾನು 3 ಸಬ್ಜೆಕ್ಟನ್ನು ಟೈಮ್ ಟೇಬಲ್ ಮಾಡಿಸಿದ್ದೀನಿ. ಆ 3 ಸಬ್ಜೆಕ್ಟು ಓದಿ ಒಪ್ಸಿದ್ರೆ ಸಾಕು ನನಗೆ ಅಂತ ಹೇಳ್ಬಿಟ್ಟು ಸೊ 3 ಸಬ್ಜೆಕ್ಟನ್ನ ಈ ರೀತಿಯಾಗಿ ನಾನು ಅವ್ರಿಗೆ ಪ್ರಾಕ್ಟೀಸ್ನ ಮಾಡಿಸ್ತೀನಿ. ಸೊ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದ್ರ ಜೊತೆಗೆ ಪ್ರಾಕ್ಟೀಸ್ ಯಾವಾಗ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಇದು ಉತ್ತರ ನಿಮಗೆ ಕಂಪ್ಲೀಟ್ ಡೀಟೇಲ್ ಕೊಟ್ಟಿದ್ದೀನಿ. ಸೊ 2 ಅವರ್ನಲ್ಲಿ ಎಷ್ಟು ಸಬ್ಜೆಕ್ಟ್ ಟ್ಯೂಷನ್ ಮಾಡ್ತೀರಾ? 2 ಅವರಲ್ಲಿ 3 ಸಬ್ಜೆಕ್ಟ್, 4 ಸಬ್ಜೆಕ್ಟ್ ಆಗುತ್ತೆ. ಹಾಫ್ ಆನ್ ಅವರ್ಗೆ ಒಂದೊಂದು ಸಬ್ಜೆಕ್ಟ್ ಅಂತ ತೊಗೊಂಡ್ರು ಕೂಡ 4 ಸಬ್ಜೆಕ್ಟ್ ಆಗುತ್ತೆ. ಬಟ್ ಇಲ್ಲಿ ಹೋಮ್ವರ್ಕ್ಗೂ ಕೂಡ ನಾನು ಟೈಮ್ ಕೊಡ್ತಾ ಇರೋದ್ರಿಂದ 3 ಸಬ್ಜೆಕ್ಟ್ ಅಂತ ನಾನು ಇಲ್ಲಿ ಟೈಮ್ ಟೇಬಲ್ ಹಾಕಿರೋದು. 3 ಸಬ್ಜೆಕ್ಟಲ್ಲಿ ಕೂಡ ಕೆಲವೊಂದು ಮಕ್ಕಳು ಈಗೆಲ್ಲ ರೂಢಿ ಆಗಿದೆ ಅಲ್ವಾ, ಅದು ಒಂದು 5 ಅಥವಾ 6 7 ಅಷ್ಟನ್ನೇ ಓದ್ಕೊಳ್ಳೋದು, ಬೇಗನೆ ಮಾಡಿ ಮುಗಿಸ್ತಾರೆ. ಹಾಗಾಗಿ 3 ಸಬ್ಜೆಕ್ಟನ್ನು ನಾನು ಟೈಮ್ ಟೇಬಲ್ ಪ್ರಕಾರ ಹಾಕಿದ್ದೀನಿ. ಇವತ್ತು ಕನ್ನಡ, ಇಂಗ್ಲೀಷು, ಸೈನ್ಸ್ ಅಂತ 3 ಮಾಡಿದರೆ ನಾಳೆ ದಿನ ಮತ್ತು ಸೋಷಲು, ಗ್ರಾಮರು, ಏನೋ ಒಂದು ಮ್ಯಾಥ್ಸು, ಈ ರೀತಿ. ನೆಕ್ಸ್ಟ್ ಡೇ ಏನಿದೆ ಅದೇ ಥರನೇ ಅದ್ರ ಜೊತೆಗೆ ಹ್ಯಾಂಡ್ ರೈಟಿಂಗ್ ಕೂಡ ಕೊಟ್ಟಿದ್ದೀನಿ. ಹ್ಯಾಂಡ್ ರೈಟಿಂಗ್ ಕೂಡ ಇಂಪ್ರೂವ್ ಆಗಬೇಕು ಅವರು, ಅದರಲ್ಲೂ ಕೂಡ ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಕೂಡ ಕಲಿಸ್ಕೊಡಿ ಅಂತ ಪೇರೆಂಟ್ಸ್ ಒಪಿನಿಯನ್ ಇದೆ. ಹಾಗಾಗಿ ಅದಕ್ಕೂ ಕೂಡ ನಾನು ಇಲ್ಲಿ ಟೈಮ್ ಕೊಡೋದ್ರಿಂದ ಇವು ಮೂರನ್ನು ನಾನು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಸೊ ಅವರು ಆ ವೀಕಲ್ಲಿ ಏನು ಇಷ್ಟನ್ನು ಮಾಡಿರ್ತಾರೆ, ಒಂದು ವೀಕಲ್ಲಿ 6 ಡೇಸ್ ಬರುತ್ತೆ. 6 ಡೇಸಲ್ಲಿ ಇವ್ರು ಇಷ್ಟು ಮಾಡಿರ್ತಾರಲ್ವ, ಇಷ್ಟನ್ನೇ ನಾನು ನೆಕ್ಸ್ಟು ಲಾಸ್ಟಲ್ಲಿ ಟೆಸ್ಟನ್ನು ಕಂಡಕ್ಟ್ ಮಾಡ್ಕೊಳ್ತೀನಿ. ಸೊ ನೋಡೋಣ ನೆಕ್ಸ್ಟ್ ಕ್ವಶನ್ ಏನಿದೆ. ಎಲ್ಲ ಸಬ್ಜೆಕ್ಟ್ ಜೊತೆಗೆ ಅಬ್ಯಾಕಸ್ ಹೇಗೆ ಮಾಡೋದು ಮೇಡಮ್? ಹೇಳಿದ್ನಲ್ವ, ಅಬ್ಯಾಕಸ್ ಕೂಡ ಫಸ್ಟ್ ನಾನು ಮಾಡಿಸ್ಬಿಡ್ತೀನಿ. ನೆಕ್ಸ್ಟ್ ಅವ್ರಿಗೆ ಟೈಮ್ ಇದೆ ಅಂತ ಅಂದಾಗ ಅಥವಾ ಅಬ್ಯಾಕಸಲ್ಲಿ ಅವರು ಸರಿಯಾಗಿ ಮಾಡ್ತಿದ್ದಾರೋ ಇಲ್ವೋ ನೋಡ್ಕೊಂಡ್ಬಿಟ್ಟು ಅದರಲ್ಲಿ ಡಿಕ್ಟೇಷನ್ಸ್ ಅಂತ ಕೊಡ್ತೀನಿ. ಡಿಕ್ಟೇಷನ್ಸ್ ಯಾವ ರೀತಿ ಅಂತಂದರೆ ನಾನೇ ಅವ್ರಿಗೆ ಡಿಕ್ಟೇಟ್ ಮಾಡ್ತೀನಿ ಒಂದಿಷ್ಟು ಸಮ್ಸ್ಗಳನ್ನು, ಅವರು ಅದನ್ನು ಮಾಡಿಬಿಟ್ಟು ಆನ್ಸರ್ ಹಚ್ತಾರೆ, ಅದನ್ನು ನೆಕ್ಸ್ಟು ಕರೆಕ್ಷನ್ ಮಾಡ್ಕೊಳ್ತಾರೆ. ನಾನು ಹೇಳುವಾಗ ಅವ್ರು ಏನು ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಏನು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಹ್ಯಾಂಡ್ ಮೂಮೆಂಟ್ ಆಗಿರ್ಬೋದು, ಅವ್ರು ಮಾಡ್ತಾ ಇರುವಂಥ ಬೀಟ್ಸ್ ಮೂಮೆಂಟ್ ಆಗಿರ್ಬೋದು, ಅವರ ಒಂದು ಐ ಕ್ವಾಲಿಟಿ ಆಗಿರ್ಬೋದು, I coordination, hand coordination ಇದೆಲ್ಲ ಅಬ್ಸರ್ವ್ ಮಾಡಬೇಕು. ಹಾಗಾಗಿ ನಾನು ಅಪೋಸಿಟ್ ಅವ್ರ ಎದುರುಗಡೆನೆ ಕೂತ್ಬಿಟ್ಟು ಇದನ್ನೆಲ್ಲ ನೋಡ್ತಾ ನೋಡ್ತಾ ಅವ್ರಿಗೆ ಒಂದಿಷ್ಟು ಡಿಕ್ಟೇಷನ್ಸ್ನ ಕೊಡ್ತೀನಿ, ಅವ್ರು ನನ್ನ ಕಣ್ಣು ಮುಂದೆನೇ ಮಾಡಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಇದೆಲ್ಲ 2 ಅವರ್ಸಲ್ಲಿ ಎಲ್ಲದೂ ಕವರ್ ಆಗೋದಕ್ಕಾಗೋದಿಲ್ಲ. ಒಂದಿನ ಕವರ್ ಆಗುತ್ತೆ, ಒಂದಿನ ಕವರ್ ಆಗೋದಿಲ್ಲ. ಮತ್ತು ನೆಕ್ಸ್ಟ್ ಡೇ ಅದನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂತಂದರೆ ಒಂದು ದಿನ ಏನು ಕವರ್ ಮಾಡಿರ್ತೀನೋ, ಯಾವುದನ್ನು ಕವರ್ ಮಾಡೋದಿಲ್ವೋ ಅದನ್ನು ನೆಕ್ಸ್ಟ್ ಡೇ ಕವರ್ ಮಾಡ್ಕೊಳ್ತೀನಿ ಇಷ್ಟೇ. ಒಂದು ವೀಕಲ್ಲಿ ಏನು ನಾನು ಪ್ಲ್ಯಾನ್ ಮಾಡ್ಕೊಂಡಿನಿ ಅದ್ರ ಪ್ರಕಾರ ಇದನ್ನೆಲ್ಲ ನಾನು ಮಾಡಿಸ್ತೀನಿ. ಸೊ ಈ ರೀತಿ ಒಂದೊಂದನ್ನೇ ನಾನು ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಇದನ್ನೆಲ್ಲದೂ ಕೂಡ ಪರ್ಫೆಕ್ಟ್ ಆಗೋವರೆಗೂ ನಾನು ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಸೊ ಇಂಗ್ಲೀಷ್ ಲೆಸನ್ ವಿಡಿಯೋ ಹಾಕಿ ಮತ್ತು ಒಂದು ದಿನಕ್ಕೆ ಮಕ್ಕಳಿಗೆ ಒಂದು ಸಬ್ಜೆಕ್ಟ್ ಎಷ್ಟು ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಂಗ್ಲೀಷ್ ಲೆಸನ್ ವಿಡಿಯೋ ಹಾಕಿ ಅಂತ ಹೇಳೋದಕ್ಕೆ ಮಾಡೋದು ಸ್ವಲ್ಪ ಕಷ್ಟ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಆ ಒಂದು ಸಂದರ್ಭ ಬಂತು ಅಂದರೆ ಅದನ್ನು ಕೂಡ ಮಾಡ್ತೀನಿ. ಇವಾಗ ನಾನು ಏನು ಅಂದ್ಕೊಂಡಿದ್ದೀನಿ ಇನ್ನೊಂದು ನಿಮಗೆ ಹೇಳ್ಬಿಡ್ತೀನಿ. ಇಂಗ್ಲೀಷ್ ವಿಡಿಯೋ ಹಾಕೋದಕ್ಕೆ ಆಗಲ್ಲ. ನೆಕ್ಸ್ಟು ಯಾಕೆಂತಂದರೆ ಎಲ್ಲ ಥರದ ಮಕ್ಕಳಿದ್ದಾರೆ ನನಗೆ, ಒಂದೇ ಕ್ಲಾಸ್ ಮಕ್ಕಳಿಲ್ಲ. ಒಂದೇ ಕ್ಲಾಸ್ ಮಕ್ಕಳಿಗೆ ಅಷ್ಟೇ ನಾನು ಒಂದೊಂದು ಲೆಸನನ್ನು ಹೇಳ್ತಾ ವಿಡಿಯೋ ಮಾಡಿ ಹಾಕೋದಕ್ಕೆ. ಸೊ ಇಲ್ಲಿ ಯಾವುದೇ ಲೆಸನ್ ಕೂಡ ನಾನು ಅಲ್ಲಿ ಟೀಚ್ ಮಾಡಲ್ಲ. ಅವ್ರ ಸ್ಕೂಲಲ್ಲಿ ಏನು ಎಲ್ಲ ಮಾಡಿಸಿರ್ತಾರೆ ಅದನ್ನೇ ಇಲ್ಲಿ ಪ್ರಾಕ್ಟೀಸ್ ಮಾಡಿಸ್ತೀನಿ. ಯಾಕೆ ಅಂತಂದರೆ ನಾನು ಲೆಸನನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಾನು ಹೇಳೋ ಮೆಥಡ್ ಬೇರೆ ಆಗ್ಬೋದು. ಈಗ ಅದೇ ಪ್ರೆಸೆಂಟ್ ಟೆನ್ಸ್ ಇದೆ ಅಂತಂದರೆ ಪ್ರೆಸೆಂಟ್ ಟೆನ್ಸನ್ನೇ ನಾನು ಎಕ್ಸ್ಪ್ಲೇನ್ ಮಾಡುವಂಥ ರೀತಿ ಬೇರೆ ಆದರೆ ಇನ್ನು ಅವ್ರ ಸ್ಕೂಲಲ್ಲಿ ಹೇಳಿರೋ ರೀತಿನೇ ಬೇರೆ ಇರ್ಬೋದು. ಮಕ್ಕಳಿಗೆ ಕನ್ಫ್ಯೂಷನ್ಸ್ ಸ್ಟಾರ್ಟ್ ಆಗುತ್ತೆ. ಆ ಕನ್ಫ್ಯೂಷನ್ಸ್ ಮಾಡಿಸೋದ್ರಿಂದ ಮಕ್ಕಳಿಗೆ ಏನಾಗುತ್ತೆ, ಇದನ್ನು ಫಾಲೋ ಮಾಡಬೇಕಾ ಅದನ್ನು ಫಾಲೋ ಮಾಡಬೇಕಾ, ಮಕ್ಕಳಲ್ಲಿ ಮತ್ತೆ ಕನ್ಫ್ಯೂಷನ್ಸ್ ಆಗಿ ನಾವು ಹೇಳಿರೋದು ಕೂಡ ಅವ್ರ ತಲೆನಲ್ಲಿ ಕೂರೋದಿಲ್ಲ. ಅವ್ರು ಯಾವ ರೀತಿ ಟೀಚರ್ಸ್ ಅವ್ರಿಗೆ ಟೀಚ್ ಮಾಡಿದಾರೋ ಆ ಮೆಥಡನ್ನ ಅವ್ರು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೋ ಅದೇ ವೇನಲ್ಲೇ ಅವರು ಕರೆಕ್ಟ್ ಮಾಡಿದರೆ ಸಾಕು. ಒಂದು ವೇಳೆ ಅವ್ರು ಅರ್ಥ ಆಗಿಲ್ಲ ಅಂದಾಗ ಮಾತ್ರ ನಾನು ಅದನ್ನು ಅರ್ಥ ಮಾಡಿಸಿ ಆ ಕಾನ್ಸೆಪ್ಟನ್ನು ಎಕ್ಸ್ಪ್ಲೇನ್ ಮಾಡಿ ತಿಳಿಸಿ ಹೇಳ್ತೀನಿ ಅಷ್ಟೇ. ಈ ರೀತಿ ನನ್ನ ಒಂದು ಮೆಥಡ್ನ ಫಾಲೋ ಮಾಡ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ನಾನು ಲೆಸನ್ನ ವಿಡಿಯೋ ಹಾಕೋದಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟು ಪ್ಲ್ಯಾನ್ ಇದೆ, ಲೆಸನ್ ಎಲ್ಲ ಒಂದೊಂದು ಕ್ಲಾಸ್ಗೆ ಲೆಸನ್ ಮಾಡಿ ಮಾಡುವಂಥ ಟ್ಯೂಷನ್ ಕ್ಲಾಸಸ್ಸು, ಅದರಲ್ಲೂ ಕೂಡ ಏನಾದರೂ ಆ ಚಾನ್ಸ್ ಸಿಕ್ತು ಅಂದರೆ ಮುಂದಿನ ದಿನಮಾನಗಳಲ್ಲಿ ನೋಡೋಣ. ಮತ್ತು ಒಂದು ದಿನಕ್ಕೆ ಮಕ್ಕಳಿಗೆ ಒಂದು ಸಬ್ಜೆಕ್ಟು ಎಷ್ಟು ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು, ಅದೇ ಹೇಳಿದ್ನಲ್ಲ, ಒಂದೇ ಸಬ್ಜೆಕ್ಟನ್ನೇ ನೀವು ಓದ್ತಾ ಕೂಡಿ ಅಂತ ಹೇಳಿದರೆ ಮಕ್ಳಿಗೆ ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾನು ಐದೈದೇ ಸಾಕು ಅವ್ರಿಗೆ, ಅಷ್ಟಕ್ಕೆ ಫುಲ್ ಖುಷಿ ಆಗ್ಬಿಡ್ತಾರೆ. ಐದನ್ನು ಮಾತ್ರ ಇಷ್ಟು ಈಸಿಯಾಗಿ ಓದ್ಕೊಂಡು ಬರ್ತಾರೆ ಮಕ್ಕಳು ಅಂದರೆ ಖುಷಿ ಖುಷಿಯಿಂದ ಮುಗಿಸಿ ಬರೆದು ಕೂಡ ತೋರಿಸ್ಬಿಡ್ತಾರೆ. ನೆಕ್ಸ್ಟ್ ಸಬ್ಜೆಕ್ಟನ್ನು ಕೂಡ ಅದೇ ರೀತಿ ಮಾಡೋದ್ರಿಂದ ಅದು ಪರ್ಫೆಕ್ಟಾಗಿ ಮುಗಿಸಿರ್ತಾರಲ್ವ, ಅವರಲ್ಲಿ ಒಂದು ಏನೋ ಒಂದು ಭರವಸೆ ಬರುತ್ತೆ, ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ ಮಕ್ಕಳಿಗೆ. ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಾಗ ಮಕ್ಕಳು ಏನು ಮಾಡ್ತಾರೆ, ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಸಬ್ಜೆಕ್ಟ್ನು ಕೂಡ ಅದೇ ರೀತಿ ಮಾಡಬೇಕು ಅನ್ನೋ ಒಂದು ಖುಷಿನಲ್ಲಿ ನೆಕ್ಸ್ಟ್ ಇಂಟ್ರೆಸ್ಟ್ ತೋರಿಸ್ತಾರೆ. ಹಾಗಾಗಿ ನಾನು ಹೆವಿಯಾಗಿ ಒಂದೇ ಸಬ್ಜೆಕ್ಟನ್ನ ಓದಿಸ್ತಾ ಕೂಡೋದಿಲ್ಲ, ಬೇರೆ ಬೇರೆ ಸಬ್ಜೆಕ್ಟ್ಗೆ ಕೂಡ ಗಮನ ಕೊಡಿ ಅಂತ ಹೇಳ್ತೀನಿ. ಸೊ ಇಷ್ಟು ನನ್ನ ಒಂದು ಕ್ವಶನ್ಸ್ ಇತ್ತು ನಿಮ್ಮ ಕಮೆಂಟ್ದು, ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ. ನನ್ನ ಒಂದು ಒಪಿನಿಯನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ನನ್ನ ಒಂದು ಈಗ ಡೈಲಿ ನಡೀತಾ ಇರೋ ಟ್ಯೂಷನ್ ಕ್ಲಾಸಸ್ದು ಆ್ಯಕ್ಟಿವಿಟೀಸ್ ಎಲ್ಲದೂ ಕೂಡ ನಿಮ್ಮ ಜೊತೆ ಆವಾಗವಾಗ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ನಾನು ಅದಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ. ಜೊತೆಗೆ ಈ ಒಂದು ಹೊಸ ವರ್ಷದಿಂದ ಮಕ್ಕಳಿಗೆ ಹೊಸದೇನಾದರೂ ಕಲಿಸ್ಬೇಕು, ನನ್ನ ಕಡೆಯಿಂದ ಅವ್ರಿಗೆ ಏನಾದರೂ ಒಂದು ಸಿಗಬೇಕು ಅನ್ನೋ ಕಾರಣಕ್ಕೆ ಡೈಲಿ ಒಂದು 10 ವರ್ಡ್ಸನ್ನು ಮಾತ್ರ, ಇಂಗ್ಲೀಷ್ ಆಗಿರ್ಬೋದು 10 ವರ್ಡ್ಸು, ಕನ್ನಡ ಆಗಿರ್ಬೋದು 10 ವರ್ಡ್ಸ್ ಅವ್ರು ಕಲಿಬೇಕು ಅನ್ನೋ ಒಂದು ಆಸೆಯಿಂದ ಅವ್ರಿಗೆ ಹೊಸ ಹೊಸ ವರ್ಡ್ಸ್ಗಳನ್ನು ಕಲಿಸ್ತಾ ಇದ್ದೀನಿ. ಅದನ್ನು ಆದಷ್ಟು ವಿಡಿಯೋ ಮೂಲಕ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಜಸ್ಟ್ ನನ್ನ ಮಕ್ಳಿಗೆ ಮಾತ್ರ ಕಲಿಸೋದಲ್ದೇ ಅದ್ರ ಮುಖಾಂತರ ವಿಡಿಯೋದಲ್ಲಿ ನೀವು ಕೂಡ ಕಲಿಬೋದು, ನಿಮ್ಮ ಮಕ್ಕಳಿಗೂ ಕೂಡ ನೀವು ಕಲಿಸ್ಬೋದು. ಯಾರಾದರೂ ಇಂಟ್ರೆಸ್ಟ್ ಇರೋರಿಗೆ ಅದು ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಜೊತೆಗೆ ಬೇಸಿಕ್ಸ್ ಎಲ್ಲ ಮ್ಯಾಥ್ಸಲ್ಲಿ ಕೂಡ ಒಂದಿಷ್ಟು ಬೇಸಿಕ್ಸ್ಗಳನ್ನು ಮಕ್ಕಳಿಗೆ ಪೂರ್ತಿಯಾಗಿ ಅದನ್ನು ಕೂಡ ಜಸ್ಟ್ ಒಂದು ಲಾಸ್ಟ್ ಒಂದು 10 ಮಿನಿಟ್ಸ್ ಟೈಮ್ ತೊಗೊಂಡು ಆ 10 ಮಿನಿಟ್ಸಲ್ಲಿ ಹೊಸ ಹೊಸ ಕಾನ್ಸೆಪ್ಟ್ಗಳನ್ನು, ಅದೇ ಬೇಸಿಕ್ ಕಾನ್ಸೆಪ್ಟ್ಗಳನ್ನೇ ಡೀಪಾಗಿ ಮಕ್ಕಳಿಗೆ ಅರ್ಥ ಮಾಡಿಸಿ ಹೇಳಬೇಕು ಅನ್ನೋ ಕಾರಣಕ್ಕೆ ಅದನ್ನು ಕೂಡ ನಾನು ರೆಗ್ಯುಲರ್ ಆಗಿ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಹೊಸದು ಕಲಿಸ್ಬೇಕು ಮಕ್ಕಳಿಗೆ ಅಂತ ಹೇಳಿ ಈ ಹೊಸ ವರ್ಷದಿಂದ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ವಿಡಿಯೋ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ, ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ನನ್ನ ಪ್ಲ್ಯಾನ್ಸ್ ಎಲ್ಲ ಹೇಳಿದೆ, ನನ್ನ ಒಂದು ಐಡಿಯಾಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ತುಂಬಾ ಖುಷಿ ಆಯಿತು ಈ ಕಮೆಂಟ್ ಎಲ್ಲ ನೋಡಿಬಿಟ್ಟು, ತುಂಬಾ ಖುಷಿ ಆಯಿತು ನನಗೆ. ಯಾಕೆಂತಂದರೆ ನಾನು ಏನೆಲ್ಲ ಮಾಡ್ತಾ ಇದ್ದೀನೋ ಅದು ಜಸ್ಟ್ ನಾನು ಮಾಡೋದು ಹೇಗೆ ಸಕ್ಸಸ್ಫುಲ್ ಆಗ್ತಾ ಇದೇನೋ ಹಾಗೆ ಬೇರೆಯವ್ರಿಗೂ ಕೂಡ ಯೂಸ್ ಆಗಬೇಕು ಅನ್ನೋ ಒಂದು ಆಸೆ ನಂದು. ಹಾಗಾಗಿ ನೀವು ಕಮೆಂಟ್ ಹಾಕಿದ್ದಕ್ಕೆ ಅವುಗಳಿಗೆ ಸರಿಯಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಇಲ್ಲ ಅಂತಂದರೆ ನನಗೆ ಏನು ಹೇಳಬೇಕು, ಯಾವುದು ನಿಮಗೆ ನೆಸೆಸಿಟಿ ಇದೆ ಅಂತ ಗೊತ್ತಿಲ್ಲದೇ ನಾ ಹಾಗೆ ಹೇಳಿದರೆ ಅದು ಯೂಸ್ ಇಲ್ಲ. ಈ ಕಮೆಂಟ್ ಮುಖಾಂತರ ನಿಮಗೆ ಹೇಳಿದಾಗ ತುಂಬಾ ಯೂಸ್ ಆಗುತ್ತೆ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ friends. Until then take care. Thanks for watching. Bye bye.